ಎಷ್ಟು ಜನ ನಿಮ್ಮ ಮನೆ ಬಂದಿದ್ದಾರೆ? ಹಾಂ, ಜಾಸ್ತಿ ಜನ ಬಂದಿದ್ದಾರಾ?
ಜಾಸ್ತಿ ಜನ.
Okay, bye.
Bye bye. Photo. Bye.
ಹ್ಞೂ
Bye bye.
ನಡಿ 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 ಬೇಗ. ಹಾಯ್ ರಿಷಿಕಾ, ಏನು ಮಾಡ್ತಿದ್ಯಾ?
ಹಾಯ್, ಏನಿಲ್ಲ, ಎಲ್ಲರದು ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ.
ಇವತ್ತೇನು ಸ್ಪೆಷಲ್ ಇವತ್ತು?
ಇವತ್ತು ನಮ್ಮಲ್ಲಿ ಪಿತೃಪಕ್ಷ ಮಾಡ್ತಾ ಇದ್ದೀವಿ.
ಏನೇನು ಸ್ಪೆಷಲ್ ಮಾಡಿದ್ದೀರಾ?
ಇವತ್ತು ಎಷ್ಟೊಂದು ಸ್ಪೆಷಲ್ ಮಾಡಿದ್ವಿ, ಹೇಳಕ್ಕಾಗಲ್ಲ.
ಹ್ಞೂ,
ತುಂಬಾ ಅಂದ್ರೆ ತುಂಬಾ. ಅಲ್ಲೇ ಸ್ವಲ್ಪ ಸ್ವಲ್ಪ.
ವೆರಿ ಗುಡ್.
Welcome back to Krushika YouTube channel. Yes, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಇವತ್ತಿನ ವಿಡಿಯೋ ಏನ್ ಗೊತ್ತಾ? ಇವತ್ತು ನಾವು ಅಶ್ವಿನಿ ಆಂಟಿ ಮನೆಗೆ ಹೋಗ್ತಿದ್ದೀವಿ. ಅಂದ್ರೆ ಅಂದ್ರೆ ನಮ್ಮ ಫ್ರೆಂಡ್ ಇಮನ್ನ ಮನೆಗೆ. ಇವತ್ತು ಅವ್ರ ಮನೆಯಲ್ಲಿ ಪಕ್ಷರ ಹಬ್ಬ ಮಾಡ್ತಿದ್ದಾರೆ, ಊಟಕ್ಕೆ ಇನ್ವೈಟ್ ಮಾಡಿದ್ದಾರೆ. ಸೊ ನಾವು ಊಟಕ್ಕೆ ಹೋಗ್ತಿದ್ದೀವಿ. ಬನ್ನಿ, ಹೇಗಿರುತ್ತೆ ಅವ್ರ ಮನೆಯಲ್ಲಿ, ಏನೇನು ಅಡುಗೆ ಮಾಡಿದ್ದಾರೆ ನೋಡ್ಕೊಂಡು ಊಟ ಮಾಡ್ಕೊಂಡು ಫುಲ್ ಮಜಾ ಮಾಡ್ಕೊಂಡು ಬರೋಣ. ಬನ್ನಿ ಹಾಗಿದ್ರೆ ನಮ್ಮ ಅಶ್ವಿನಿ ಆಂಟಿ ಮನೆಗೆ ಹೋಗುವ.
Hello friends, welcome back to Krushika YouTube blog. ಇವತ್ತೇನಪ್ಪ ದಿನ, ಇವತ್ತು ಮಹಾಲಯ ಅಮಾವಾಸ್ಯೆ. ಈ ಮಹಾಲಯ ಅಮಾವಾಸ್ಯೆದಂದು ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಮನೇಲಿ ತುಂಬಾ ಗ್ರ್ಯಾಂಡಾಗಿ ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡ್ತಾರೆ. ಈ ಒಂದು ಫೆಸ್ಟಿವಲ್ಗೆ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಮ ಬೆಳಗ್ಗೆನೇ ಆಫೀಸ್ಗೆ ಹೋಗಿ ಮಧ್ಯಾಹ್ನ ತನಕ ವರ್ಕ್ ಮಾಡಿ ಮತ್ತೆ ಮಧ್ಯಾಹ್ನ ಬಂದು ಮನೆಗೆ ಬಂದು ನನ್ನ ನನ್ನ ಹೆಂಡತಿ ಮತ್ತು ಮಗುನ ಕರ್ಕೊಂಡು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಊಟ ಅಲ್ಲೇ ಇರುತ್ತೆ ನಮಗೆ. ಸೊ ಊಟ ಮಾಡಿಕೊಂಡು ಫ್ರೆಂಡ್ ಜೊತೆ ಎಂಜಾಯ್ ಮಾಡಿಕೊಂಡು ಆಚೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಸೊ ಬನ್ನಿ, ಇವತ್ತೇನೇನಿರುತ್ತೆ, ಇವತ್ತಿನ ವಿಶೇಷತೆಗಳೇನಿರುತ್ತೆ, ಅಲ್ಲಿ ಯಾವ ಥರ ಫೆಸ್ಟಿವಲ್ನ ಮಾಡ್ತಾರೆ ಮತ್ತು ಯಾರೆಲ್ಲ ಬಂದಿದ್ದಾರೆ, ಸೊ ಊಟ ಎಲ್ಲ ಹೇಗಿರುತ್ತೆ. ಅದು ಅಲ್ಲದೆ ನನ್ನ ಮಗಳು ಕ್ಲಾಸ್ಮೇಟು, ನನ್ನ ಅಶ್ವಿನಿ ಮಗಳು, ಅಂದರೆ ನನ್ನ ಫ್ರೆಂಡ್ ಮಗಳು, ನನ್ನ ಮಗಳಿಗೆ ಫ್ರೆಂಡ್ಸು ಇಬ್ಬರು ಕೂಡ ಒಂದೇ ಕ್ಲಾಸಲ್ಲಿ ಓದ್ತಿರೋದ್ರಿಂದ ಅವರು ತುಂಬ ಕ್ಲೋಸ್ ಆಗಿರ್ತಾರೆ. ಸೊ ಯಾವಾಗ್ಲೂ ಅಷ್ಟೇ, ಯಾವುದೇ ಫಂಕ್ಷನ್ ಆಗಿರ್ಬೋದು, ನಮ್ಮನೆ ಫಂಕ್ಷನ್ ಆದರೆ ಅವ್ರು ಬರ್ತಾರೆ, ಅವ್ರ ಮನೆ ಫಂಕ್ಷನ್ ಆದರೆ ನಾವು ಹೋಗ್ತೀವಿ. ಸೊ ನಮ್ಮ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ, ಫ್ರೆಂಡ್ಶಿಪ್ ಬಾಂಡಿಂಗು. ಸೊ ಬನ್ನಿ, ಹೇಗಿರುತ್ತೆ ನೋಡ್ಕೊಂಬರೋಣ. ಒಳಗಡೆ ಅವ್ರ ಮನೆಗೆ ಹೋಗಿ ಏನೇನು ಅಡುಗೆ ಮಾಡಿರ್ತಾರೆ, ಮತ್ತು ಯಾವ ಥರ ಇರುತ್ತೆ ಊಟ ಎಲ್ಲ, ಮತ್ತು ಯಾವ ಥರ ಎಂಜಾಯ್ಮೆಂಟ್ ಮಾಡ್ತೀವಿ, ಮಕ್ಕಳೆಲ್ಲ ಹೇಗೆ ಆಟ ಆಡ್ತಾರೆ ಎಲ್ಲ ಎಲ್ಲ ಪ್ರತಿಯೊಂದು ಈ ಒಂದು ವೀಡಿಯೋದಲ್ಲಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡಬೇಡಿ ವೀಡಿಯೋನ, ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಕೃಷಿಕಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಗೊತ್ತಿಲ್ಲ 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 ಅಷ್ಟೇ.
ಇಲ್ಲ ಬಿಡು ಸ್ಲಿಪ್ಪರ್. ಎಲ್ಲರೂ ಮಾತಾಡ್ಸ್ಕೊಂಡು.
ಹಾಯ್ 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 ಅಜ್ಜಿ, ಹಾಯ್ ಹಾಯ್ ಅಜ್ಜಿ, ಹಾಯ್ ಮಕ್ಕಳೇ, ಹಾಯ್. ನಿಮ್ಮ ವಿಡಿಯೋಗೆ ನೀವೇ ಹಾಯ್ ಮಾಡ್ತಾ ಇದ್ದೀರಾ?
ಅವಳು ವಿಡಿಯೋ ನಂದಲ್ಲ.
ಹಾಯ್ ಅನ್ನಿ,
ಏ ಅವ್ರು ಅವರು ಮೇನು ಕಿಚನ್ ಕಿಚನ್ ಅವರು,
ಹಾಯ್ ಅನ್ನಿ, ಹಾಯ್ ಅನ್ನಿ,
ಕಿಚನ್ ಡಿಪಾರ್ಟ್ಮೆಂಟ್. ಏನ್ ಸ್ಪೆಷಲ್ ಇವತ್ತು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಎಲ್ಲ.
ಹಾಯ್ ಅತ್ತೆ, ಹಾಯ್. ಗೀ ರೈಸ್.
ಗೀ ರೈಸು ಬಾತಂತೆ.
ಅಲ್ಲ, ಮಾಡಿರೋರಿಗೆ ಗೊತ್ತು
ಹಾಯ್ ಅನ್ನಿ. ಹಾಯ್.
ಹಾ.
ಡಿಶ್.
ಇದು ನೋಡಿ ಸರ್, ಇದು ಲಾಕಿ ಲಾಕಿ,
ಬರ್ರಿ ಊಟ ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ.
ಇದು ನಾಟಿ ಕೋಳಿ.
ಏನ್ ಹೆಸರು ಮಗನಿಗೆ? ಏನ್ ಹೆಸರು ಮಗನ್
ಇಲ್ಲ ಮನೆ
ನಾಟಿ ಕೋಳಿ ಸಾರು ಅಂದ್ರೆ ಈರುಳ್ಳಿ ಅಲ್ಲಿ.
ಯಾರೋ
ಇಲ್ಲಿ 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 ಇಲ್ಲಿ
ನೆನಪೇ ಇಲ್ಲ ಬಿಡಿ ಅವನಿಗೆ. ಚಿಕ್ಕ ಪಾತ್ರೆ
ಸಾಕು.
ಎಲ್ಲ ಅಡುಗೆ ಇಲ್ಲಿದೆ.
ಚೆನ್ನಾಗಿದೆ ಅಡುಗೆ ಎಲ್ಲ.
ಇಲ್ಲಿ ಫುಲ್ ಬ್ಲಾಕ್ ಆಗಿದೆ. ಇಲ್ಲಪ್ಪ. ಹಾಯ್ ನೀ ಯೂಟ್ಯೂಬ್ಗೆ ಹಾಕ್ತಾರೆ.
ನಮ್ಮನೆ ಮದುವೆಯಲ್ಲಿ ಭವಾನಿ ಹೊಡಿಯೋಕೆ ಹೋಗಿದ್ದು ರಾಜ.
ಅಮ್ಮ ಹಾಯ್ ಹಾಯ್ ನೀ ಹಾಯ್ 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 ನಿಜಿ.
ಯಾ ಯಾರಿಗೆ ಯಾರ್ದು? ಸಣ್ಣಗೊಳ್ಳಲ್ಲ ಅವತ್ತಿನ.
ಇದು ನಮ್ಮ ಮನೆಯಲ್ಲಿರುವಂಥ ಪಿತೃಪಕ್ಷದ ಹಬ್ಬ ಮಾಡ್ತಾ ಇರೋದು ಇದು. ನೋಡಿ, ಎಲ್ಲ ಜನ ಹೇಗೆ ತುಂಬ್ಕೊಂಡಿದ್ದಾರೆ. ಇವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಇಷ್ಟೇ ಇವತ್ತು. ಹ್ಞೂ ಏ ಈ ಥರ ಆ್ಯಕ್ಷನ್ ಎಲ್ಲ ಮಾಡ್ಬಿಡಿ, ಎಲ್ಲ ಗೊತ್ತಾಯ್ತದೆ ವಿಡಿಯೋದಲ್ಲಿ. ಮಟನ್.
ಚಿಕನ್ ಬೇಕಾ? ಚಿಕನ್ ಬೇಕಾ?
ಏಯ್, ಅವೆಲ್ಲ ವಿಡಿಯೋ ಮಾಡಬಾರ್ದು, ಊಟ ಮಾಡೋದೆಲ್ಲ.
ಹಾಯ್ ಹಾಯ್.
ಹಾಯ್ ರಿಷಿಕಾ, ಏನು ಮಾಡ್ತಿದ್ಯಾ?
ಏನಿಲ್ಲ, ಎಲ್ಲರದ್ದು ವಿಡಿಯೋ ಶೂಟ್ ಮಾಡ್ತಾ ಇದ್ದೆ.
ಇವತ್ತೇನು ಸ್ಪೆಷಲ್ ಇವತ್ತು?
ಇವತ್ತು ನಮ್ಮಲ್ಲಿ ಪಿತೃಪಕ್ಷ ಮಾಡ್ತಾ ಇದ್ದೀವಿ.
ಏನೇನು ಸ್ಪೆಷಲ್ ಮಾಡಿದ್ದೀರಾ?
ಇವತ್ತು ಎಷ್ಟೊಂದು ಸ್ಪೆಷಲ್ ಮಾಡಿದ್ವಿ, ಹೇಳಕ್ಕಾಗಲ್ಲ.
ಹ್ಞೂ
ತುಂಬಾ ಅಂದ್ರೆ ತುಂಬಾ. ಅಲ್ಲೇ ಸ್ವಲ್ಪ ಸ್ವಲ್ಪ ನೀವು ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
very good, okay, thank you.
ನಾನು ಅವ್ರ ತಂಗಿ, ಅವ್ರ ತಮ್ಮ ಮಾತಾಡ್ತಿರೋದು ನಾನು. ಅಶ್ವಿನಿ ತಮ್ಮ ನಾನು. ಹಾ, ಅಭಿ.
ಹಾಯ್ ಮಾಡಿ.
ಅಲ್ಲ, ಅವ್ರಿಗೇನ್ ತಲೆ ಇಲ್ವಾ ಅವ್ರಿಗೆ?
ಫೋನಲ್ಲಿ ಮಾತಾಡ್ತಿದ್ದಾರೆ, ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಮಾಮ ಹಾಯ್.
ಅಲ್ಲ, ಅವನು ಅವ್ನು ಸುಳ್ಳೆ.
ಮಾಯನ್ ಮಾಮ.
ಹಾಯ್.
ಯಾರೂ ಇಲ್ಲ, ಆಯನು ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಜನ ನಿಮ್ಮ ಮನೆಗೆ ಬಂದಿದ್ದಾರೆ? ಹಾಂ, ಜಾಸ್ತಿ ಜನ ಬಂದಿದ್ದಾರಾ?
ಜಾಸ್ತಿ ಜನ.
Okay, bye.
Bye bye. Photo. Bye
ಹ್ಞೂ ನಡಿ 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 ಬೇಗ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನನ್ನ ಫ್ರೆಂಡ್ ಮನೆಯಲ್ಲಿ ಯಾವ ಥರ ಹಬ್ಬ ಇತ್ತು, ಏನೇನು ಅಡುಗೆ ಮಾಡಿದ್ರು, ಊಟ ಎಲ್ಲ ಮಾಡಿದ್ವಿ. ಊಟ ಮಾಡೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಇರೋದ್ರಲ್ಲಿ ಸ್ವಲ್ಪ ಚೆನ್ನಾಗಿ ವೀಡಿಯೋ ಮಾಡಿದ್ದಾಳೆ ನನ್ನ ಫ್ರೆಂಡ್ ಮಗಳು ಅಶ್ ಕೃಷಿಕಾ. ಸೊ ಮಕ್ಕಳೆಲ್ಲ ಎಂಜಾಯ್ಮೆಂಟ್ ಹೇಗಿತ್ತು, ತುಂಬಾ ಖುಷಿಯಾಯಿತು ನನಗಂತೂ ಹೋಗಿದ್ದಕ್ಕೆ. ಸೊ ಹೀಗೆ ಹೊಸ ಹೊಸ ವೀಡಿಯೋಗಳಿಗೆ ಕೃಷಿಕಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸ ಹೊಸ ವೀಡಿಯೋಗಳಿಗೆ ಕೃಷಿಕಾಗೆ ಸಪೋರ್ಟ್ ಮಾಡಿ. ಇನ್ನೂ ಅತಿ ಹೆಚ್ಚು ವೀಡಿಯೋಗಳು ಬರುತ್ತೆ ಕೃಷಿಕಾ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ಅವ್ರದ್ದು ಡ್ಯಾನ್ಸ್ ವೀಡಿಯೋ ಕೂಡ ಬರುತ್ತೆ. ಡ್ಯಾನ್ಸ್ ವೀಡಿಯೋಗೆ ಅತಿ ಹೆಚ್ಚು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವ್ಯೂಸ್ ಕೊಡಿ. Thank you so much. Thank you for watching this video. Thank you.